ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್ ಲೋಣಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಮಾನಸ ಗಂಗೋತ್ರಿ ಶಾಲೆ, ತಿಳುಗುಂದಿ. ನಮ್ಮ ಶಾಲೆ ಇಂದು ಈ vijayavani ಮುದ್ರಣಾಲಯದ ಪತ್ರಿಕೆಗೆ ಬಂದು ಆಗಮಿಸಿದೆ. ಈ vijayavani ಪತ್ರಿಕೆಗಳು ಹೇಗೆ ಮುದ್ರೆ ಆಗುತ್ತವೆ ಎಂಬುದನ್ನು ನಮ್ಮ ಮುಖ್ಯ ಸಂಪಾದಕರಾದ ರಮೇಶ್ ಸರ್ ಅವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈ ಮುದ್ರಣಾಲಯಕ್ಕೆ ಆಗಮಿಸಿದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಷಯ. ಈ ವಿಷಯವನ್ನು ತಿಳಿಸಿಕೊಟ್ಟ ನಮ್ಮ ಮುಖ್ಯ ಸಂಪಾದಕರಾದ ರಮೇಶ್ ಸರ್ ಹಾಗೂ ಈ ಮುದ್ರಣಾಲಯದ ಸಿಬ್ಬಂದಿ ವರ್ಗದ ಪರವಾಗಿ, ಈ ಶಾಲೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಅಭಿನಂದನೆಗಳನ್ನು ತಿಳಿಸಲು ಪ್ರಾರಂಭಿಸಿದ್ದೇನೆ. ಈ ಒಂದು vijayavani ಮುದ್ರಣಾಲಯವು ನಮ್ಮ ಜಿಲ್ಲೆಯಲ್ಲಿರುವುದು ನಮ್ಮ ಹೆಮ್ಮೆಯ ವಿಷಯ ಎಂದು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದ.
I am Mudduraj Brother. I am working as a lecturer at VKSMS PU College at Tirugundi. So I would like to share my experience at Vijayavani. So it is my first experience. So previous ನಾನು ಯಾವುದು vijayavani ನಾನು ವಿಸಿಟ್ ಆಗಿರಲಿಲ್ಲ. ಸೊ ಅದನ್ನು ನನ್ನ ನ್ಯೂ ಎಕ್ಸ್ಪೀರಿಯನ್ಸು. ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಸ್ಟಾಫ್ ಇಲ್ಲಿ ವಿಸಿಟ್ ಮಾಡಿದ್ರಿಂದ ನಾವು ಅನೇಕ ವಿಷಯಗಳನ್ನು ಕಲ್ತ್ವಿ. vijayavani ದಿನಪತ್ರಿಕೆ ಯಾವ ರೀತಿ ವರ್ಕ್ ಮಾಡುತ್ತೆ, ಇದರಿಂದ ಎಷ್ಟು ಜನರ ಶ್ರಮ ಇದೆ, ಸೊ ಇದೆಲ್ಲ ಕೂಡ ನಮಗೆ ರಮೇಶ್ ಸರ್ ಅವರು ಹೇಳ್ಕೊಟ್ರು. So I would like to thanks Ramesh ಅವರಿಗೆ ನನ್ನ ಸಂಸ್ಥೆಯ ಅಧ್ಯಕ್ಷರ ಪರವಾಗಿ, ಆಡಳಿತಾಧಿಕಾರಿ ಪರವಾಗಿ ಹಾಗೂ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ನಾನು ರಮೇಶ್ ಸರ್ ಅವರಿಗೆ ಹಾಗೂ ಎಲ್ಲ ಸಿಬ್ಬಂದಿಯವರಿಗೂ ತುಂಬು ಹೃದಯದ ಧನ್ಯವಾದಗಳು.
ನಾನು ಮಾನಸ ಸ್ಕೂಲಲ್ಲಿ ಫಿಸಿಕಲ್ ಎಜುಕೇಶನ್ ಟೀಚರ್ ಆಗಿ ಜಾಬ್ ಮಾಡ್ತಾ ಇದ್ದೀನಿ. ಇವತ್ತು ನಾವು vijayavani ದಿನಪತ್ರಿಕೆಯನ್ನು ನೋಡಕ್ಕೆ ಬಂದಿದ್ವಿ. ಇಲ್ಲಿ ಬಂದ್ಮ್ಯಾಗ ಒಂದು ಪೇಪರ್ ಹೆಂಗೆ ರೆಡಿ ಆಗುತ್ತೆ ಮತ್ತು ಅದರಿಂದ ಎಷ್ಟು ಜನರ ಪರಿಶ್ರಮ ಅದ, ಮತ್ತು ಅದು ನಾವು ದಿನಾಲೂ ನೋಡ್ತಿದ್ವಿ, ಪೇಪರ್ ಓದ್ತಿದ್ವಿ, ಬಟ್ ಅದು ನಮ್ಗೆ ಹೆಂಗೆ ರೆಡಿ ಆಗ್ತದೆ ಅಂತ ಗೊತ್ತಿದ್ದಿಲ್ಲ. ಇಲ್ಲಿ ಬಂದಿದ್ಮ್ಯಾಗೆಲ್ಲ ನಾವು ಪ್ರಾಕ್ಟಿಕಲ್ ಆಗಿ ನೋಡಿದ್ವಿ. ಇನ್ನು ಮುಂದೆ ಆ ಪೇಪರು ಎಷ್ಟು ಕಠಿಣದಿಂದ ನಾವು ರೆಡಿ ಆಗ್ತದ, ಅದು ಯಾವುದೇ ರೀತಿ ಅಂದ್ರೆ ಯೂಸ್ ಮಾಡ್ಕೋಬೇಕು ನಾವು, ಅದು ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತೀನಿ. ಇನ್ನೂ ಹೆಚ್ಚಾಗಿ ಈ vijayavani ಪತ್ರಿಕೆಯನ್ನು ಬೆಳೆಸಬೇಕೆಂದು ಹಾಗೂ ಸರ್ ನಮ್ಗೆ ಇಲ್ಲಿ ಬಂದ್ಮ್ಯಾಗ ಬಹಳಷ್ಟು ಮಾಹಿತಿಯನ್ನು ಹೇಳ್ಕೊಟ್ಟಿದ್ರು. ಆ ಸರ್ಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಜ್ಯೋತಿ. ನಾನು ಮಾನಸ ಗಂಗೋತ್ರಿ ಶಾಲೆ ತಿರುಗುಂದಿಯಿಂದ ಬಂದಿದ್ದೇನೆ. ಇಂದು ನಾವು ನಮ್ಮ ಶಾಲೆಯ ವತಿಯಿಂದ vijayavani ಮುದ್ರಣಾಲಯಕ್ಕೆ ಭೇಟಿ ನೀಡಿದ್ದೇವೆ. ಇಲ್ಲಿ ಬಂದು ನಾವು ಅನೇಕ ವಿಷಯಗಳನ್ನು ತಿಳಿದುಕೊಂಡಿದ್ದೇವೆ. ಒಂದು ಪತ್ರಿಕೆಯ ಹಿಂದೆ ಎಷ್ಟು ಹಲವಾರು ಜನರ ಪರಿಶ್ರಮ ಇರುತ್ತದೆ ಎಂಬುದು ನಮಗೆ ತಿಳಿದಿದೆ. ಹಾಗೂ vijayavani ಸಂಪಾದಕರಾದ KN Ramesh sir ಅವರು ನಮಗೆ ಒಂದು ಪತ್ರಿಕೆಯ ಬಗ್ಗೆ ಹಲವಾರು ಮಾಹಿತಿಗಳನ್ನು ಅಚ್ಚುಕಟ್ಟಾಗಿ ತಿಳಿಸಿದ್ದಾರೆ. vijayavani ಪತ್ರಿಕೆಯನ್ನು ಎಲ್ಲರೂ ಓದಿ ಇನ್ನಷ್ಟು ಬೆಳೆಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಶ್ರುತಿ ಪೂಜಾರಿ. ನಾನು ಮಾನಸ ಗಂಗೋತ್ರಿ ತಿರುಗುಂದಿ ಸ್ಕೂಲಿನಿಂದ vijayavani ಕಚೇರಿಗೆ ನನ್ನ ಸಹಪಾಠಿಗಳೊಂದಿಗೆ ಬಂದಿದ್ದೇನೆ. ನನ್ನ ಅನಿಸಿಕೆ ಏನೆಂದರೆ, vijayavani ಬಗ್ಗೆ ನನ್ನ ಅನಿಸಿಕೆ, ನಾವು ಕಡಿಮೆ ವೆಚ್ಚದಲ್ಲಿ ನಮ್ಮ ಸುತ್ತಮುತ್ತಲಿನ ವಿಚಾರವನ್ನು ತಿಳಿಯುತ್ತದೆ ವಿಜಯವಾಣಿಯಿಂದ ಮತ್ತು ಉದ್ಯೋಗವನ್ನು ದೊರಕುತ್ತದೆ. ಇಷ್ಟು ಉದ್ಯೋಗವನ್ನು ಪತ್ರಿಕೆಯಲ್ಲಿ ನೀಡುತ್ತಾರೆ ಮತ್ತು ಇಲ್ಲಿ ಪ್ರತಿಯೊಬ್ಬರ ಪರಿಶ್ರಮವು ನಮಗೆ ಇನ್ನೂ ತನಕ ಗೊತ್ತಿರಲಿಲ್ಲ. ಇಂದು ಬಂದು ನೋಡಿದಾಗ ಪ್ರತಿಯೊಬ್ಬರ ಶ್ರಮವು ನಮಗೆ ಈಗ ಗೊತ್ತಾಯಿತು. ಮತ್ತು ಇಲ್ಲಿ ರಮೇಶ್ ಸರ್ ಅವರಿಗೆ ಮತ್ತು ಅವರ ಸಂಗಡಿಗರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.